ಈಗಾಗಲೇ ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿದ್ದಕ್ಕೆ ಸಂಬಂಧಪಟ್ಟಂತೆ ದೇವನಹಳ್ಳಿಯಲ್ಲಿ ಸಾಕಷ್ಟು ಪರ ವಿರೋಧ ಘಟನೆಗಳು ನಡೀತಾ ಇವೆ, ಪ್ರತಿಭಟನೆಗಳು ನಡೆದಿವೆ. ನಿನ್ನೆ ಒಂದು ಸಭೆ ಕೂಡ ಆಯಿತು. ಅದರ ಬೆನ್ನಲ್ಲೇ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ 65 ಚಿಂತಕರು ಪತ್ರವನ್ನ ಬರೆದಿದ್ದಾರೆ. ಏನಂತ ಪತ್ರ ಬರೆದಿದ್ದಾರೆ ನೋಡೋಣ. ದೇವನಹಳ್ಳಿ ರೈತರ ಭೂ ಸ್ವಾಧೀನಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಪತ್ರದಲ್ಲಿ ಗುಹಾ, ದೇವನೂರು ಕಿಶೋರ್ ಅವರ ಹೆಸರು ಕೂಡ ಇದೆ. ಈ ದೇವನಹಳ್ಳಿ ಬಳಿ ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ನಿರ್ಮಾಣ ಮಾಡೋದಕ್ಕೆ ಅಂತ ರೈತರಿಂದ KIADB 1777 ಎಕರೆ ಜಮೀನನ್ನ ಭೂ ಸ್ವಾಧೀನಪಡಿಸಿಕೊಳ್ಳುವುದನ್ನ ವಿರೋಧಿಸಿ ರೈತರು ಚಳುವಳಿಯನ್ನ ಮಾಡ್ತಾ ಇದ್ದಾರೆ. ಚಿಂತಕರು ಕೂಡ ಅವ್ರ ಜೊತೆಗಿದ್ದಾರೆ. ವಿಜ್ಞಾನಿಗಳು, ಬರಹಗಾರರು ಸೇರಿದಂತೆ ಕಲಾವಿದರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಪತ್ರವನ್ನ ಬರೆದಿದ್ದಾರೆ. ಇದರಲ್ಲಿ prakash raj ಅವರು ಕೂಡ ಈ ರೈತರ ಜೊತೆಗೆ ನಿಂತಿದ್ದಾರೆ. ಕಾಂಗ್ರೆಸ್ ಅಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಉದ್ದೇಶಿಸಿ ಈ ಪತ್ರವನ್ನ ಬರೆದಿದ್ದಾರೆ. ದೇವನಹಳ್ಳಿಯಲ್ಲಿ ಏರೋಸ್ಪೇಸ್ ಪಾರ್ಕ್ಗೆ ಭೂ ಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಅಂದ್ರೆ ಈ ಭೂಮಿ ಬಹಳ ಫಲವತ್ತತೆಯಿಂದ ಕೂಡಿದೆ. ಇಲ್ಲಿ ನಾವು ಬೆಳೆಗಳನ್ನ ಬೆಳೆಯೋದಕ್ಕೆ ಸೂಕ್ತವಾಗಿರುವಂಥ ಭೂಮಿ ಇದು. ಈ ಭೂಮಿಯನ್ನ ನೀವು ಸ್ವಾಧೀನ ಪಡಿಸ್ಕೊಳ್ಳೋದು ಬೇಡ ಅಂತ ರೈತರು ವಿರೋಧಿಸ್ತಾ ಇರೋದು. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಹೆಚ್ಚುವರಿ ಪರಿಹಾರವನ್ನ ಕೊಡೋದ್ರ ಮೂಲಕ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ಬಹುದಾ, ಅಥವಾ ತಾಂತ್ರಿಕವಾಗಿ ಇಲ್ಲಿ ಏನ್ ದೋಷಗಳಿದಾವೆ, ಆ ದೋಷಗಳಿಗೆ ಏನ್ ಪರಿಹಾರ ಕೊಡ್ಬೋದು, ಮತ್ತೆ ಕಾನೂನಾತ್ಮಕವಾಗಿ ನಾವು ಯಾವ ರೀತಿಯಾಗಿ ಸ್ಟೆಪ್ಸ್ ಇಡ್ಬೋದು, ಇದೆಲ್ಲದ್ರ ಬಗ್ಗೆ ಕೂಡ CM ಸಿದ್ದರಾಮಯ್ಯನವರು ನಿನ್ನೆ ಒಂದು ಸಭೆಯನ್ನ ಕರೆದಿದ್ರು. ಅದರ ಬೆನ್ನಲ್ಲೇ ಈ ಒಂದು ಪತ್ರ ಹೋಗಿರೋದು. ಸರ್ಕಾರ ರೈತರಿಗೆ ವಿರುದ್ಧವಾಗಿ ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಬಾರ್ದು ಅಂತ ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಮತ್ತು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಚಿಂತಕರನ್ನು ಒಳಗೊಂಡಂತೆ ಒಟ್ಟು 65 ಜನರು ಪತ್ರವನ್ನ ಬರೆದಿದ್ದಾರೆ. 1777 ಎಕರೆ ಸ್ವಾಧೀನಕ್ಕೆ ರಾಜ್ಯ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಬಟ್ ಈ ಭೂಮಿ ಬೆಳೆ ಬೆಳೆಯೋದಕ್ಕೆ ಫಲವತ್ತಾದಂಥ ಭೂಮಿ ಆಗಿದೆ. ಇದನ್ನ ನೀವು ಏರೋಸ್ಪೇಸ್ಗೆ ಅಂತ ಭೂ ಸ್ವಾಧೀನ ಮಾಡ್ಕೊಳ್ಬೇಡಿ ಅನ್ನೋದು ರೈತರ ಒಂದು ಆಗ್ರಹ. ಇನ್ನು ಸರ್ಕಾರ ಕೊಟ್ಟಂತಹ ಮಾತನ್ನ ತಪ್ಪಬಾರ್ದು, ಈ ಭೂಮಿಯನ್ನ ಸ್ವಾಧೀನ ಮಾಡ್ಕೊಳ್ಬಾರ್ದು ಅಂತ ಕೂಡ ಈ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡೋಣ, ಪತ್ರಕ್ಕೆ ಸಕಾರಾತ್ಮಕವಾಗಿ ಉತ್ತರ ಬರುತ್ತಾ ಅಥವಾ ರೈತರಿಗೆ ಮತ್ತಷ್ಟು ಪರಿಹಾರವನ್ನ ಕೊಡೋದಕ್ಕೆ ಅಂತ ಏನಾದ್ರೂ ಅವಕಾಶಗಳಿದೆಯಾ, ಏನ್ ಅವಕಾಶಗಳಿದ್ದಾವೆ ಅನ್ನೋದ್ರ ಬಗ್ಗೆನೇ ಈ ಸಭೆ ನಡೆದಿದ್ದು. ಹೋದ ವಾರ ಕೂಡ ಸಭೆ ಸೇರಿದ್ರು, ಕಾನೂನಿನ ತೊಡಕುಗಳಿದಾವೆ ಅನ್ನುವಂಥ ಕಾರಣಕ್ಕೆ ಸಭೆ ಅರ್ಧಕ್ಕೆ ನಿಂತಿತ್ತು. ನಿನ್ನೆ ಕೂಡ ಸಭೆ ಸೇರಿದ್ದಾರೆ. ಅದರ ಬೆನ್ನಲ್ಲೇ ಈ ಒಂದು ಪತ್ರ ಹೋಗಿದೆ. ನೋಡೋಣ, ರೈತರ ಪರವಾಗಿ ಏನಾದರೂ ಸಕಾರಾತ್ಮಕವಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರಾ, ವಿರುದ್ಧವಾಗಿ ಇರುತ್ತಾ? ವಿರುದ್ಧವಾಗಿದ್ರೆ ರೈತರ ಪ್ರತಿಭಟನೆಗಳು ನಿಲ್ಲೋದಿಲ್ಲ, ಹಾಗಾಗಿ ಏನಾಗಬಹುದು ಅಂತ.